ಹೇ ಕುಮಾರ ಏನೋ ಮಾಡಿದ್ರಿ ಇವತ್ತು ಅಲ್ಲ ನಿನಗೆ ಒಳ್ಳೆ ಹುಡುಗಿ ಸಿಗ್ಲಿ ಅಂತ ನಾನು ನಿನ್ನ ಜೊತೆ ಬಂದೆ ಆದ್ರೆ ನೀವು ಹಿಂಗ ಮಾಡೋದು ಹೇ ಯಾಕೆ ರಾಮ ಏನಾಯ್ತು ಏನಾಯ್ತಾ ಅಲ್ಲ ಹೆಣ್ಮಕ್ಳು ಮಹಾಲಕ್ಷ್ಮಿ ಇದ್ದಂಗೆ ಅವ್ರ ಅಪ್ಪ ಅಮ್ಮ ಸಾಕಿ ಬೆಳೆಸಿ ಇನ್ನೊಬ್ರು ಕೊಡ್ತಾ ಇದ್ದಾರೆ ಗೌರವದಿಂದ ಅವ್ರನ್ನ ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊಂಡ್ ಬರೋದ್ ಬಿಟ್ಟು ಅದ್ ಯಾಕೋ ನಿಮ್ಮಮ್ಮ ಅಷ್ಟೊಂದು ಆಸೆ ಬೀಳ್ತಾರೆ ಆ ಓಡ್ಬೇಕು ಕೊಡಿ ಈ ಓಡ್ಬೇಕು ಕೊಡಿ ಇದೆಲ್ಲ ಏನ್ ಚೆನ್ನಾಗಿರುತ್ತೆ ಹೇಳು ಅವ್ರು ಏನ್ ಅನ್ಕೋತಾರ ಆಮೇಲೆ ಅವ್ರಾಗಿದ್ದಕ್ಕೆ ಒಪ್ಕೊಂಡಿದ್ದಾರೆ ಹೆಣ್ ಬೇರೆ ಯಾರಾದ್ರೂ ಆಗಿದ್ದಿದ್ರೆ ಇಷ್ಟು ದುರಾಸೆನೆ ಇವ್ರಿಗೆ ಅಂತ ಅನ್ಬಿಟ್ಟು ಮೊದ್ಲು ಕಳ್ಸಿರೋರು ತಾನೇ ಏ ಬಿಡ ನಮ್ಮಮ್ಮಂದ ಇದ್ದಿದ್ದೆ ಅದ್ರಲ್ಲೂ ಕೊಡೋದ್ರಲ್ಲಿ ಏನ್ ತಪ್ಪು ಹೇಳು ಅವ್ರು ಕೊಟ್ರೆ ನಮಗ್ ಕೊಡ್ತಾರ ಅವ್ರ ಮಗ್ಳು ತಾನೇ ಕೊಡ್ತಾರೆ ಅವ್ರ ಮಗಳು ಚೆನ್ನಾಗಿರ್ಬೇಕಂದ್ರೆ ಕೊಡ್ಬೇಕಪ್ಪ ಕೊನೆವರೆಗೂ ನಾವೇ ತಾನೆ ಸಾಕೋದು ಮಕ್ಳು ಅಂದ್ಮೇಲೆ ಇವೆಲ್ಲ ಮಾಡ್ಬೇಕಪ್ಪ ಯಾಕೆ ಗಂಡ್ ಮಗ ಆಗಿದ್ರೆ ಅವ್ರು ಮಾಡ್ತಿರ್ಲಿಪ್ಪ ಹೆಣ್ಮ್ ಮಕ್ಳು ಯಾಕೆ ಮಾಡ್ಬಾರ್ದು ಅದಕ್ಕೆ ನಮ್ಮಅಮ್ಮ ಕೇಳವ್ರೆ ತಪ್ಪೇನು ಅಯ್ಯೋ ನಿನ್ನಿಗೆ ಹೋಗಿ ಹೋಗಿ ಹೇಳ್ತೀನಲ್ಲ ನನಗ್ ಬುದ್ಧಿ ಇಲ್ಲ ಬಿಡು ಏ ಇಡ್ಲಿ ಬಿಡ ಬೇಜಾರ್ ಮಾಡ್ಕೋಬಿಡ ಹೆಂಗ ಸೆಟ್ ಆಯ್ತಲ್ಲ ಕಾವೇರಿ ಹಾ ಬಂದೇ ಇರಮ್ಮ ಬಂದೆ ಬಂದೆ ಹೋಗ್ಲಿ ಬಿಡು ಬಾರ ಕುಮಾರ ಊಟ ಮಾಡುವಂತೆ ಏ ಬಿಡು ಬಿಡ ಅಮ್ಮನ ಅಡಿಗೆ ಮಾಡ್ತಾರೆ ಇಡ್ಲಿ ಬಾರ ಕುಮಾರ ನನ್ ತಂಗಿ ಕೈ ರುಚಿ ನೋಡುವಂತೆ ಇಲ್ಲಿ ಇರ್ಲಿ ಊಟ ಮಾಡಿ ನೀನು ನಂಗೆ ಸ್ವಲ್ಪ ಕೆಲ್ಸ ಐತೆ ಮದ್ವೆ ಬೇರೆ ಆಗ್ತಿದೀನಿ ಇನ್ನೊಂದೇ ತಿಂಗಳು ಇರೋದು ನಾನು ಈ ಬಟ್ಟೆ ಬರೆ ಇವೆಲ್ಲ ತಗೊಬೇಕಲ್ಲ ಹ್ಮ್ ಆಯ್ತು ಸರಿ ಆಯ್ತು ನಾನ್ ಬರ್ತೀನಿ ಕುಮಾರಣ್ಣ ಬರೀ ನೀವು ಊಟ ಮಾಡೋರಂತೆ ಹೊರಟ್ಬಿಟ್ರಲ್ಲ ಇರ್ಲಿ ಬಿಡವ ನೀವು ಊಟ ಮಾಡಿ ಸ್ವಲ್ಪ ಕೆಲಸ ಆಯ್ತು ಇನ್ನೊಂದಿನ ಬತ್ತಿನ್ ಬಿಡು ಆಯ್ತು ನಡಿಯವ ಅಣ್ಣ ಅದು ನಿನ್ ಫ್ರೆಂಡ್ಸ್ ಎಲ್ಲ ಮದ್ವೆ ಆಗ್ತಿದಾರಣ್ಣ ನೀನು ಆದಷ್ಟು ಬೇಗ ಮದ್ವೆ ಆಗೋಣ ಇಲ್ಲಮ್ಮ ಕಾವೇರಿ ನಿನ್ನ ನಾ ಮೊದಲು ಒಂದು ಅಡುಗ್ ಸೇರಿಸೋವರೆಗೂ ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ ನನಗಿವಾಗ ಸದ್ಯಕ್ಕೆ ಮದುವೆ ಆಗೋ ಯೋಚನೆ ಕೂಡ ಇಲ್ಲ ನಿನಗೆ ಮೊದಲು ಒಂದು ಒಳ್ಳೆ ಕಡೆ ಹುಡುಗನ್ ನೋಡಿ ಮನೆ ಕಡೆ ಅನುಕೂಲವಾಗಿರಬೇಕು ಅಂತವ್ರನ್ನ ನೋಡಿ ನಿನಗ್ ಮದ್ವೆ ಮಾಡ್ಕೊಡ್ತೀನಮ್ಮ ಆಮೇಲೆ ನೋಡೋಣ ಅಲ್ಲ ಅಣ್ಣ ನಾನು ಹೋಗ್ಬಿಟ್ರೆ ನಿನಗೆ ಕಷ್ಟ ಆಗುತ್ತಲ್ವಾ ನೀನ್ ಬೇರೆ ಟೈಮ್ ಟೈಮಿಗೆ ಏನು ತಿನ್ನೋದಿಲ್ಲ ಹೇಗೋ ಇವಾಗ ನಾನು ಇರೋದಕ್ಕೆ ಊಟಕ್ಕೆ ತಿಂಡಿಗೆ ಎಲ್ಲ ನಾನೇ ಕರಿತೀನಿ ನಾನು ಕರೆಯೋವರೆಗೂ ನೀನು ಬರೋದೇ ಇಲ್ಲ ಕೆಲಸ ಮಾಡ್ತಾ ಕುತ್ಕೊಂಡ್ಬಿಡ್ತೀಯಾ ಯಾಕೆ ಅಣ್ಣ ಹಿಂಗೆ ಮಾಡ್ತೀಯಾ ಅಲ್ಲ ಕಣಮ್ಮ ಕೆಲಸ ಮಾಡಲೇಬೇಕಲ್ಲ ನಾನಿವಾಗ ಕೆಲಸ ಮಾಡಿದ್ರೇನೆ ಕಣಮ್ಮ ದುಡ್ಡು ಕೂಡಿಕ್ಕಾಗೋದು ನಿನ್ನ ಮದುವೆನ ಚೆನ್ನಾಗಿ ಮಾಡ್ಕೊಡೋಕ್ಕಾಗೋದು ಸರಿ ಸರಿ ಬಿಡು ಬಾ ಊಟ ಮಾಡೋಣ ಬಾ ಅಣ್ಣ ಕುತ್ಕೋಣ ಹೋಗಿ ಊಟ ತಗೊಂಡ್ತೀನಿ ನನ್ನ ತಂಗಿ ನೋಡಿ ನೋಡ್ತಾನೆ ದೊಡ್ಡವಳಾಗ್ಬಿಟ್ಳು ಅವ್ಳಿಗೆ ಆದಷ್ಟು ಬೇಗ ಮದುವೆ ಮಾಡಬೇಕು ಒಂದು ಒಳ್ಳೆ ಹುಡುಗನ ಹುಡುಕ್ಬೇಕು ನಾನು ಆದಷ್ಟು ಬೇಗ ನನ್ನ ತಂಗಿ ಜೀವನದಲ್ಲಿ ತುಂಬ ಚೆನ್ನಾಗಿರಬೇಕು ಅದೇ ನನ್ನ ಆಸೆ ಹಣ್ಣಿನ ಮೇಲೆ ಅವಳಿಗೆ ಎಷ್ಟು ಪ್ರೀತಿ ನಾನು ಸರಿಯಾದ ಟೈಮ್ಗೆ ಊಟ ಮಾಡಲ್ಲ ಅಂತ ಎಷ್ಟು ಕೊರಗ್ತಾಳು ನನ್ನ ತಂಗಿ ಇನ್ನ ಗಂಡನ ಮನೆಗೆ ಹೋದ್ಮೇಲೆ ನನ್ನ ಬಗ್ಗೆ ಎಷ್ಟು ಯೋಚನೆ ಮಾಡ್ತಾಳು ಹ್ಞೂ ಆಗಬೇಕು ಆಗಬೇಕು ನನ್ನ ಜೀವನ ಹೇಗೋ ನಡೆಯುತ್ತೆ ಕಾವೇರಿ ನೀನು ಹಂಗೆ ಅಣ್ಣ ನಂದ್ ಕುಮಾರನವ್ರಿಗೆ ಹುಡುಗಿ ನೋಡಕೆ ಹೋಗಿದ್ದಲ್ಲ ಇನ್ನ ಲೇಟ್ ಆಗುತ್ತೆ ಬರೋದು ನಾನು ಊಟ ಮಾಡ್ಕೊಂಡ್ಬಿಟ್ಟೆ ಇಲ್ಲ ಕಣಮ್ಮ ನಾವು ಹುಡುಗಿ ಹೋದ್ಮೇಲೆ ಅಲ್ಲಿ ಊಟ ಮಾಡಬಾರ್ದು ಕಾಫಿ ಅಷ್ಟೇ ಕುಡಿಬೇಕು ಓ ಹೌದಾ ಸರಿ ಅಣ್ಣ ಆಯ್ತು ಊಟ ಮಾಡಿ ಹ್ಮ್ ಏನಮ್ಮ ಬಸ್ಸಾರು ಮುದ್ದೆ ಮಾಡ್ಬಿಟ್ಟಿದ್ಯಾ ಹೌದಣ್ಣ ನಿನ್ಗೆ ಬಸ್ಸಾರು ಮುದ್ದೆ ಸೊಪ್ಪಿನ ಪಲ್ಯ ಅಂದ್ರೆ ತುಂಬಾ ಇಷ್ಟ ಅಲ್ವಾ ಅದಕ್ಕೇನೆ ಸ್ವಲ್ಪ ಹೊರಗಡೆ ಹೋಗಿದ್ದೆ ನಮ್ದು ಅಂತ ಒಂದ್ ಅರ್ಧ ಎಕರೆ ಜಮೀನ್ ಇದೆಯಲ್ಲ ಅಣ್ಣ ಸ್ವಲ್ಪ ಸಬಾಸಿ ಸೊಪ್ಪ ಹಾಕಿದ್ದೆ ಚೆನ್ನಾಗ್ ಬಂದಿತ್ತು ಅದಕ್ಕೆ ಕಿತ್ಕೊ ಬಂದು ನಿಮಗೆ ಇಷ್ಟ ಅಲ್ವಾ ಅದಕ್ಕೆ ಬಸ್ಸಾರ್ ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿಟ್ಟೆ ಊಟ ಮಾಡೋಣ ಬಿಸಿ ಬಿಸಿ ಆಗಿ ಚೆನ್ನಾಗಿರುತ್ತೆ ತುಪ್ಪ ಇಲ್ಲಿತ್ತಮ್ಮ ಅಣ್ಣ ಅದೇ ಆ ನಮ್ ಹೊಲ್ದ ಹತ್ರ ಒಂದ್ ಅಜ್ಜಿ ಮನೆ ಇದೆಯಲ್ಲ ನಾನು ಸೊಪ್ಪು ಕಿತ್ಕೋಬೇಕಾದ್ರೆ ಅಜ್ಜಿ ಕರ್ದ್ಬಿಟ್ಟು ಸ್ವಲ್ಪ ತುಪ್ಪ ಕೊಟ್ರು ಅಜ್ಜಿನ ಅಲ್ಲ ಕಣಮ್ಮ ಯಾಕೆ ಇಸ್ಕೊಳಕ್ ಹೋದೆ ಹಂಗೆಲ್ಲ ಇಸ್ಕೋಬೇಡ ಏನ್ ಅನ್ಕೊತಾರ ಅವರು ಇಲ್ಲ ಅಣ್ಣ ನಾನೇನು ಕೇಳಿಲ್ಲ ನಾನು ಬೇಡ ಅಂತ ಅಂದೆ ಅನ್ಗೂನು ಆದ್ರ ಅಜ್ಜಿ ತಿನ್ನಮ್ಮ ತಿನ್ನೋ ಏನಾಗಲ್ಲ ತಿನ್ನೋ ನಮ್ಮ ಮನೇಲಿ ಮಕ್ಳು ಯಾರೂ ಇಲ್ಲ ನೀನು ತಗೊಂಡೋಗು ಅಂತ ಕೊಟ್ರು ಅಣ್ಣ ಆ ಮತ್ತೆ ನೀನು ಮಾಡಿಕೊಳ್ಳುತ್ತಾನೆ ನನಗೆ ಯಾಕಾಗ್ತದೆ ನಾನು ತಿಂದೆ ಅಣ್ಣ ಹಿಂಗೂ ಸ್ವಲ್ಪ ಎತ್ತಿಟ್ಟಿದ್ದೆ ನಾನು ಒಬ್ಳೆ ತಿಂದ್ರೆ ಹೇಗೆ ನೀನು ನಮ್ಮಣ್ಣ ನೀನು ಕೂಡ ಚೆನ್ನಾಗಿರ್ಬೇಕಣ್ಣ ನೀ ಊಟ ಮಾಡಣ್ಣ ಅಮ್ಮ ಕಾವೇರಿ ಇಷ್ಟೊಂದು ಹಚ್ಕೊಂಡಿದೀಯಲ್ಲ ಈ ಅಣ್ಣನ ನಳದಿನ ಮದುವೆ ಮಾಡ್ಕೊಂಡು ಹೋಗ್ಬೇಕಲ್ಲಮ್ಮ ಹಾಗೆಂಗೆ ಹಾ ಮದ್ವೆ ಇಲ್ಲ ಅಣ್ಣ ನಾನು ನೀನೊಬ್ಬನೇ ಹೇಗ್ ಬಿಟ್ಟೋಗ್ಲಿ ನಾನು ಹೋದ್ರೆ ನೀನು ಹೇಗಣ ಹೇಗಿರ್ತೀಯ ಒಬ್ಬನೇ ಇಲ್ಲ ಅಣ್ಣ ಇನ್ನೊಂದ್ಸರಿ ನನಗೆ ಮದುವೆ ಕಿತ್ವಿ ಅಂತ ಏನು ಹೇಳ್ಬೇಡ ನಾನು ನೀನು ಹೀಗೆ ಇರ್ಬೇಡಣ ಕಾವೇರಿ ಹಂಗಂದ್ರೆ ಆಗುತ್ತೆ ನಮ್ಮ ಹೆಣ್ಮಕ್ಳು ಅಂತ ಅಂದಮೇಲೆ ಇನ್ನೊಬ್ಬರು ಮನೆಗೆ ಸೊಸೆಯಾಗಿ ಹೋಗಲೇಬೇಕು ಅವ್ರ ಮನೇನ ಬೆಳೆಗಲೇಬೇಕು ಕಣಮ್ಮ ಹಾಗೆಲ್ಲ ಮಾತಾಡಬಾರ್ದು ಏನೋ ಒಂದು ಆಗುತ್ತೆ ನನಗೊಂದು ಆಸೆ ಇದೆ ಕಣಮ್ಮ ನಾನು ನನ್ನ ತಂಗಿಗೆ ಒಂದು ಒಳ್ಳೆ ಕಡೆ ಒಳ್ಳೆ ಹುಡುಗನ್ನ ನೋಡಬೇಕು ನೀನು ನಿನ್ನ ಗಂಡನ ಮನೆಗೆ ಹೋಗಿ ಚೆನ್ನಾಗಿ ಜೀವನ ಮಾಡ್ಬೇಕು ನಿಮಗೆ ಒಂದ್ ಮಗು ಆಗ್ಬೇಕು ಆ ಮಗು ನನ್ನ ಮಾವ ಅಂತ ಕರಿಬೇಕು ಅಣ್ಣ ನೆರವೇರ್ಬೇಕು ಅಂದ್ರೆ ಏನಮ್ಮ ಏನ್ ಹೇಳು ಏನಾದ್ರೂ ಆಗ್ಲಿ ನಾನು ನೆರವೇರಿಸ್ಕೊಡ್ತೀನಿ ಹೇಳಮ್ಮ ಅಣ್ಣ ನಿಜವಾಗ್ಲೂ ನೆರವೇರಿಸ್ಕೊಡ್ತೀಯ ಖಂಡಿತವಾಗ್ಲೂ ಕಾವೇರಿ ನನ್ಗೂ ನಿನ್ ಬಿಟ್ರೆ ಯಾರಿದಾರ ಹೇಳು ಅಪ್ಪ ಅಮ್ಮ ಹೋದ್ಮೇಲೆ ನನಗ್ ನೀನು ನಿನಗ್ ನಾನು ಇಬ್ರೆ ಯಾವ ಸಂಬಂಧಿಕರು ಕೂಡ ನಮ್ ಕಷ್ಟಕ್ಕಾಗ್ಲಿಲ್ಲ ಕೂಡ ಸೇರಿಸಲಿಲ್ಲ ಅವಾಗ್ಲಿಂದ ನಾನೇ ಅಲ್ವೇನಮ್ಮ ನಿನ್ಗೆ ಅಪ್ಪ ಅಮ್ಮ ಎಲ್ಲ ನಿನ್ನ ಆಸೆಗಳನ್ನ ನಾನು ಈಡೇರಿಸ್ದೆ ಬೇರೆ ಯಾರು ಈಡೇರಿಸ್ತಾರಮ್ಮ ಏನ್ ಹೇಳಮ್ಮ ಕಾವೇರಿ ಏನ್ ಹೇಳು ಮೇಲೆ ಆಣೆ ನಾನು ಈಡೇರಿಸ್ತೀನಿ ಹೇಳಮ್ಮ ನೀನ್ ಮೇಲೆ ಆಣೆ ಇಟ್ಟಿದ್ಯಾ ಖಂಡಿತವಾಗ್ಲೂ ನೆರವೇರಿಸ್ಲಬೇಕು ಆಯ್ತು ಹೇಳಮ್ಮ ಕಾವೇರಿ ಅಣ್ಣ ನಾನು ಮದುವೆ ಮಾಡ್ಕೊಳ್ತೀನಿ ಆದ್ರೆ ಮಾಡ್ಕೋಬೇಕು ಇರಬೇಕು ನಿನಗೆ ಅಂತ ಯಾರಾದ್ರೂ ಒಬ್ರು ಇರ್ಬೇಕಣ್ಣ ನಾನು ಹೋಗೋದಕ್ಕ ಮುಂಚೆ ಅವಾಗಷ್ಟೇ ನನ್ನ ನೆಮ್ಮದಿಯಾಗಿ ಹೋಗೋದಕ್ಕಾಗದು ಅಲ್ಲ ಕಣಮ್ಮ ಕಾವೇರಿ ಅದು ಇಲ್ಲ ಅಣ್ಣ ನನಗ್ ಗೊತ್ತಿಲ್ಲ ನೀನ್ ನನ್ಮೆ ನಾಳೆ ಮಾಡಿದ್ಯಾ ನನ್ ಮಾತನ್ನ ನೆರವೇರಿಸ್ಕೊಡ್ತೀನಿ ಅಂತ ಪ್ಲೀಸ್ ಅಣ್ಣ ಅಲ್ಲ ಕಣಮ್ಮ ಕಾವೇರಿ ನಾವೇನು ಅಷ್ಟೊಂದು ಇಲ್ಲ ಇರೋದು ಇದೊಂದ್ ಮನೆ ಅದು ಅಪ್ಪ ಮಾಡಿದ್ದು ಸ್ವಲ್ಪ ಜಮೀನ್ ಇದೆ ಅದ್ ಬಿಟ್ರೆ ನಮ್ಮತ್ರ ಬೇರೆ ಏನಿಲ್ಲ ಯಾರಮ್ಮ ಮದ್ವೆ ಆಗ್ತಾರ ನನ್ನ ಅಣ್ಣ ಯೋಚನೆ ಮಾಡ್ಬೇಡ ನೀನು ಯಾರಾದ್ರೂ ಇದ್ದೇ ಇರ್ತಾರ ಅಣ್ಣ ಒಟ್ನಲ್ಲಿ ಇನ್ನೇನ್ ಚೆನ್ನಾಗಿ ನೋಡ್ಕೊಳೋರು ನನ್ಗೆ ಅದಕ್ಕೆ ಆಗಿ ಸಾಕು ನನಗೆ ಅರ್ಥ ಈ ಮಾಡ್ಕೋಬೇಕವ್ರುಡ್ಸ್ಕೊಂಡ್ ಹೋಗ್ಬೇಕು ನೋಡ್ತೀನಿ ಸರಿ ಅಣ್ಣ ಊಟ ಮಾಡಿವಾಗ ಗೌರಿ ಗೌರಿ ಏನ್ ಗೊತ್ತಾ ಇವತ್ತು ನೋಡೋದಕ್ಕೆ ಹುಡುಗ ಬಂದಿದ್ರು ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ ಅವ್ರಿಗೂ ಕೂಡ ನಾನು ತುಂಬಾ ಇಷ್ಟ ಆಗ್ಬಿಟ್ಟಿದ್ದೀನಿ ಅದಕ್ಕೇನೆ ನಾನು ನೋಡ್ತಾನೆ ಹುಡ್ಗನಮ್ಮ ಬಿಟ್ರು ಗೊತ್ತಾ ಮದ್ವೆನೇ ಫಿಕ್ಸ್ ಮಾಡ್ಬಿಟ್ರು ನಾನು ಅನ್ಕೊಂಡೇ ಇರ್ಲಿಲ್ಲ ನನ್ನನ್ನು ಇಷ್ಟು ಬೇಗ ಒಪ್ಕೋತಾರೆ ಅಂತ ಗೌರಿ ಹುಡುಗ ಹೇಗಿದ್ದ ಗೊತ್ತಾ ನನ್ನ ಗೊತ್ತ ಹುಡುಗ ಹುಡ್ಗ ಗುಂಡಗಿದ್ದ ಬ್ಲೂ ಕಲರ್ ಶರ್ಟ್ ಹಾಕಿದ್ದ ತಲೆಗೆ ವೈಟ್ ಕಲರ್ ಟೋಪಿ ಹಾಕಿದ್ದ ಆ ಡ್ರೆಸ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು ಗೌರಿ ಆಮೇಲೆ ನನ್ ಮದ್ವೆ ಆದ್ಮೇಲೆ ನಿನ್ನನ್ನು ನಾನು ಜೊತೆಲಿ ಕರ್ಕೊಂಡೋಗೋಣ ಅಂತ ಇದ್ದೀನಿ ನೀನೇನು ಯೋಚನೆ ಮಾಡ್ಬೇಡ ನೀನು ಕೊನೆಯವರೆಗೂ ನನ್ ಜೊತೆನೆ ಇರ್ತೀಯ ಅದು ಅಲ್ಲದೆ ಇನ್ನು ಜಾಸ್ತಿ ಸಮಯ ಇಲ್ಲ ಇದು ಒಂದೇ ತಿಂಗಳು ಒಂದ್ ತಿಂಗಳಲ್ಲಿ ನನ್ನ ಮದುವೆ ಮುಗಿದು ಹೋಗುತ್ತೆ ನಾನು ನೀನು ಹೊಸ ಮನೆಗೆ ಹೋಗೋಣ ಗೌರಿ ನನ್ನ ಸಂತೋಷನ ಹೇಗೆ ಹೇಳ್ಕೋಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನ್ನ ಮನ್ಸಲ್ಲಿ ಏನೇನಿದೆ ಅಂತ ನಾನು ನಿನ್ನತ್ರ ಹೇಳ್ಕೊಳಕ್ ಮಾತ್ರನೇ ಸಾಧ್ಯ ಯಾಕಂದ್ರೆ ಅದೆಲ್ಲ ನೀನ್ ಯಾರಿಗೂ ಆಗಲ್ಲ ಅಲ್ವಾ ಸರಿ ಗೌರಿ ಆಯ್ತು ನಾನು ಅಮ್ಮನ ಹತ್ರ ಹೋಗ್ತೀನಿ ಅಮ್ಮ ಪಾಪ ನನಿಗೋಸ್ಕರ ನೋಡು ನೆಕ್ಲೆಸ್ ಎಷ್ಟು ಚೆನ್ನಾಗಿರೋದು ಮಾಡಿಸಿದ್ದಾಳೆ ಅಮ್ಮಂಗೆ ನಾನಂದರೆ ತುಂಬ ಪ್ರೀತಿ ನನ್ನ ಮಗಳು ಕಷ್ಟಪಡಬಾರ್ದು ಚೆನ್ನಾಗಿರಬೇಕು ಅಂತ ಏನೆಲ್ಲ ಮಾಡ್ತಾಳೆ ಅಮ್ಮನತ್ರ ನಾನು ಹೋಗಿ ತುಂಬ ಮಾತಾಡಬೇಕು ಇರೋದು ಒಂದೇ ತಿಂಗಳು ಟೈಮು ಆಮೇಲೆ ಯಾವಾಗಲೂ ಮಾತಾಡೋದು ಅದು ಫೋನಲ್ಲಿ ಸರಿ ಗೌರಿ ನೀನು ಆರಾಮಾಗಿರೋ ನಾನು ಹೋಗ್ತೀನಿ ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಇದು ನಿಮಗೋಸ್ಕರ ನಾನು ಹೊಸ ಸ್ಟೋರಿನ ಮಾಡ್ತಾ ಇದೀನಿ ಹೊಸ ಚಾನಲ್ನಲ್ಲಿ ದಯವಿಟ್ಟು ಹೇಗಿದೆ ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ ಮತ್ತೆ ಫ್ರೆಂಡ್ಸ್ ನಾವು ಹಾಕುವಂಥ ವಿಡಿಯೋಸ್ನ ತಪ್ಪದೇ ತಪ್ಪೇ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಶೇರ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆಲ್ಲ ಹೇಳಿ ಈಗೊಂದು ಸ್ಟೋರಿ ಬರ್ತಾ ಇದೆ ನೋಡಿ ಚೆನ್ನಾಗಿದೆ ಅಂತ சாக்கு சாரு ஃப்ரெண்ட்ஸ் அஸ் மாதிரி நம்ம ஸ்டோரி கண்டி ஆகை பாபாய்